ತಪಸ್ವಿ ವಾಲ್ಮೀಕಿಯು ಪ್ರಖ್ಯಾತ ಋಷಿ ನಾರದನನ್ನು ನಿಜವಾಗಿಯೂ ಸದ್ಗುಣಿಯಾಗಿರುವ ಯಾರಾದರೂ ಇದ್ದಾರೆಯೇ ಎಂದು ಪ್ರಶ್ನಿಸುವುದರೊಂದಿಗೆ ಬಾಲಕಾಂಡವು ಪ್ರಾರಂಭವಾಗುತ್ತದೆ. ನಾರದನು ಅಂತಹ ಮನುಷ್ಯನಿದ್ದಾನೆ ಮತ್ತು ಅವನ ಹೆಸರು ರಾಮ ಎಂದು ಉತ್ತರಿಸುತ್ತಾನೆ. ನಂತರ ಅವರು ರಾಮನ ಭೌತಿಕ ಗುಣಲಕ್ಷಣಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲು ಮತ್ತು ರಾಮಾಯಣದ ಕಥೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಲು ಹೋಗುತ್ತಾರೆ. ಮುಂದೆ, ವಾಲ್ಮೀಕಿ ರಾಮಾಯಣವನ್ನು ಹೇಗೆ ಬರೆದರು ಮತ್ತು ಅದನ್ನು ಲವ ಮತ್ತು ಕುಶರಿಗೆ ಹೇಗೆ ಕಲಿಸಿದರು ಎಂಬುದನ್ನು ಪುಸ್ತಕವು ವಿವರಿಸುತ್ತದೆ. ಅವರು ಭೂಮಿಯಾದ್ಯಂತ ಮಹಾಕಾವ್ಯವನ್ನು ಹಾಡುತ್ತಾರೆ ಮತ್ತು ಅಂತಿಮವಾಗಿ ಅಯೋಧ್ಯೆಯ ಆಸ್ಥಾನದಲ್ಲಿ ರಾಜ ರಾಮನಿಗೆ ಪಠಿಸುತ್ತಾರೆ, ಅದು ನಂತರ ಕಥೆಯನ್ನು ಪ್ರಾರಂಭಿಸುತ್ತದೆ. ಕೋಸಲದ ರಾಜ ದಶರಥನು ರಾಮರಾಜ್ಯದ ನಗರವಾದ ಅಯೋಧ್ಯದಲ್ಲಿ ವಾಸಿಸುತ್ತಾನೆ, ಆದರೆ ಅವನಿಗೆ ಮಗನಿಲ್ಲ. ಅವನು ಮತ್ತು ಅವನ ಆಸ್ಥಾನವು ಅವನಿಗೆ ಪುತ್ರರನ್ನು ಕೊಡುವ ಸಲುವಾಗಿ ಋಷ್ಯಶೃಂಗನರನ್ನು ಕರೆತರಲು ನಿರ್ಧರಿಸುತ್ತಾರೆ. ಅಶ್ವಮೇಧದ ಕುದುರೆ ತ್ಯಾಗ ಪ್ರದರ್ಶನದ ನಂತರ ಋಷ್ಯಶೃಂಗರು ಪುತ್ರರ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಟಿ ಯಾಗಿ ಮಾಡುತ್ತಾರೆ. ಏತನ್ಮಧ್ಯೆ ದೇವತೆಗಳು ಬ್ರಹ್ಮ ಮತ್ತು ವಿಷ್ಣುವಿಗೆ ರಾವಣ ರಾಕ್ಷಸನ ಬಗ್ಗೆ ಮನವಿ ಮಾಡಿದರು. ಅವರು ಋಷಿಗಳು, ಯಕ್ಷರು, ಗಂಧರ್ವರು, ಅಸುರರು ಮತ್ತು ಬ್ರಾಹ್ಮಣರನ್ನು ದಮನ ಮಾಡುತ್ತಿದ್ದಾರೆ. ಬ್ರಹ್ಮನ ವರದ ಕಾರಣದಿಂದಾಗಿ ರಾವಣನು ಮಾನವರನ್ನು ಹೊರತುಪಡಿಸಿ ಎಲ್ಲಾ ಜೀವಿಗಳಿಗೆ ಅಜೇಯನಾಗಿದ್ದಾನೆ. ಆದ್ದರಿಂದ ವಿಷ್ಣುವು ದಶರಥನ ಪುತ್ರರಾಗಿ ಜನಿಸಲು ನಿರ್ಧರಿಸುತ್ತಾನೆ. ಅಯೋಧ್ಯೆಯ ಹೊರಗಿನ ಯಜ್ಞಕ್ಕೆ ಹಿಂತಿರುಗಿ, ಯಜ್ಞದ ಬೆಂಕಿಯಿಂದ ಆಕಾಶದ ಗಂಜಿ ಹೊತ್ತ ಜೀವಿ ಹೊರಹೊಮ್ಮುತ್ತದೆ. ಜೀವಿಯು ದಶರಥನಿಗೆ ಗಂಡುಮಕ್ಕಳನ್ನು ಹೊಂದಲು ತನ್ನ ಹೆಂಡತಿಯರ ನಡುವೆ ಗಂಜಿ ಹಂಚಲು ಹೇಳುತ್ತದೆ. ಅದೇ ಸಮಯದಲ್ಲಿ, ರಾವಣನನ್ನು ಸೋಲಿಸಲು ಮಹಾಕಾವ್ಯದಲ್ಲಿ ರಾಮನಿಗೆ ಸಹಾಯ ಮಾಡುವ ತಂದೆ ವಾನರ ಮಕ್ಕಳಿಗೆ ಬ್ರಹ್ಮನು ದೇವರುಗಳನ್ನು ಆದೇಶಿಸುತ್ತಾನೆ. ಗಂಜಿ ವಿತರಿಸಿದ ನಂತರ, ದಶರಥನ ಹೆಂಡತಿಯರಾದ ಕೌಸಲ್ಯೆ, ಕೈಕೇಯಿ ಮತ್ತು ಸುಮಿತ್ರರು ಕ್ರಮವಾಗಿ ರಾಮ, ಭರತ ಮತ್ತು ಅವಳಿಗಳಾದ ಲಕ್ಷ್ಮಣ ಮತ್ತು ಶತ್ರುಘ್ನರನ್ನು ಪಡೆಯುತ್ತಾರೆ. ವರ್ಷಗಳ ನಂತರ, ಋಷಿ ವಿಶ್ವಾಮಿತ್ರ ಅಯೋಧ್ಯೆಗೆ ಆಗಮಿಸುತ್ತಾನೆ. ವಿಶ್ವಾಮಿತ್ರನ ಯಜ್ಞ ಯಾಗಕ್ಕೆ ಅಡ್ಡಿಪಡಿಸುವ ರಾಕ್ಷಸರಾದ ಮಾರೀಚ ಮತ್ತು ಸುಬಾಹುರನ್ನು ಕೊಲ್ಲಲು ನಿನ್ನ ಹಿರಿಯ, ಆದರೆ ಇನ್ನೂ ಹದಿಹರೆಯದ ಮಗ ರಾಮನನ್ನು ಸಾಲವಾಗಿ ನೀಡುವಂತೆ ವಿಶ್ವಾಮಿತ್ರನು ದಶರಥನನ್ನು ವಿನಂತಿಸುತ್ತಾನೆ. ಆರಂಭದಲ್ಲಿ ತನ್ನ ಪ್ರೀತಿಯ ಮಗನನ್ನು ಅಗಲಲು ಇಷ್ಟವಿಲ್ಲದ ದಶರಥನು ಅಂತಿಮವಾಗಿ ರಾಮನನ್ನು ವಿಶ್ವಾಮಿತ್ರನೊಂದಿಗೆ ಲಕ್ಷ್ಮಣನ ಜೊತೆಗೆ ಕಳುಹಿಸಲು ಮನವರಿಕೆ ಮಾಡುತ್ತಾನೆ. ಅಂತಿಮವಾಗಿ ಅವರು ತಾಟಕಿ ವಾಸಿಸುವ ಭಯಾನಕ ಕಾಡು ಅರಣ್ಯವನ್ನು ತಲುಪುತ್ತಾರೆ. ತಾಟಕಿ, ವಿಶ್ವಾಮಿತ್ರ ವಿವರಿಸಿದಂತೆ ರಾಕ್ಷಸಿ ಮಾರೀಚನಿಗೆ ಜನ್ಮ ನೀಡಿದ ಯಕ್ಷ ಮಹಿಳೆ ಮತ್ತು ಸ್ವತಃ ರಾಕ್ಷಸನಾಗಲು ಶಾಪಗ್ರಸ್ತಳಾಗಿದ್ದಾಳೆ. ರಾಮನು ತನ್ನ ಬಿಲ್ಲಿನಿಂದ ಒಂದೇ ಒಂದು ಹೊಡೆತದಿಂದ ಅವಳನ್ನು ಕೊಲ್ಲುತ್ತಾನೆ. ಪ್ರತಿಫಲವಾಗಿ ವಿಶ್ವಾಮಿತ್ರನು ಅವನಿಗೆ ಹಲವಾರು ದೈವಿಕ ಆಯುಧಗಳನ್ನು ನೀಡುತ್ತಾನೆ. ಅಂತಿಮವಾಗಿ ವಿಶ್ವಾಮಿತ್ರನ ಆಶ್ರಮವನ್ನು ತಲುಪುತ್ತದೆ. ಅಲ್ಲಿ ರಾಮನು ಮಾರೀಚನನ್ನು ಸೋಲಿಸುತ್ತಾನೆ ಮತ್ತು ಸುಬಾಹುವನ್ನು ಕೊಲ್ಲುತ್ತಾನೆ ಮತ್ತು ವಿಶ್ವಾಮಿತ್ರನು ತನ್ನ ಯಾಗವನ್ನು ಪೂರ್ಣಗೊಳಿಸುತ್ತಾನೆ. ತಮ್ಮ ಉದ್ದೇಶದಲ್ಲಿ ಯಶಸ್ವಿಯಾದ ಗುಂಪು ನಂತರ ಮಿಥಿಲಾ ರಾಜ್ಯದಲ್ಲಿ ರಾಜ ಜನಕನ ಯಜ್ಞದಲ್ಲಿ ಪಾಲ್ಗೊಳ್ಳಲು ನಿರ್ಧರಿಸುತ್ತದೆ.
ಅಲ್ಲಿ ಆಶ್ರಮದಲ್ಲಿರುವ ದಾರ್ಶನಿಕರು ಹೇಳುವಂತೆ ಜನಕನ ಬಳಿ ಯಾರಿಂದಲೂ ಬಾಗಿಸಲು ಆಗದ ಬಿಲ್ಲು ಇದೆ. ಅಯೋಧ್ಯೆಯಿಂದ ಆಶ್ರಮದಿಂದ ಮಿಥಿಲಾವರೆಗಿನ ಸಂಪೂರ್ಣ ಪ್ರಯಾಣದ ಉದ್ದಕ್ಕೂ ವಿಶ್ವಾಮಿತ್ರನು ಪ್ರಯಾಣಿಸುವ ಭೂದೃಶ್ಯದ ಇತಿಹಾಸವನ್ನು ವಿವರಿಸುತ್ತಾನೆ. ಜೊತೆಗೆ ಕ್ರಮವಾಗಿ ವಿಶ್ವಾಮಿತ್ರ ಮತ್ತು ರಾಮನ ಪೂರ್ವಜರ ಕಾರ್ಯಗಳನ್ನು ವಿವರಿಸುತ್ತಾನೆ. ಗುಂಪು ಮಿಥಿಲಾವನ್ನು ತಲುಪಿದ ನಂತರ, ಜನಕನ ಆಸ್ಥಾನದಲ್ಲಿರುವ ಮಂತ್ರಿಯು ವಿಶ್ವಾಮಿತ್ರನ ಜೀವನ ಮತ್ತು ರಾಜನಿಂದ ಬ್ರಾಹ್ಮಣ ದರ್ಶಿಗೆ, ಬ್ರಹ್ಮರ್ಷಿ, ಅವನ ಪ್ರಯಾಣವನ್ನು ವಿವರಿಸುತ್ತಾನೆ. ಜನಕನು ಪ್ರಖ್ಯಾತ ಬಿಲ್ಲಿನ ಇತಿಹಾಸವನ್ನು ವಿವರಿಸುತ್ತಾನೆ ಮತ್ತು ಬಿಲ್ಲನ್ನು ಕಟ್ಟುವವನು ತನ್ನ ಮಗಳು ಸೀತೆಯ ಕೈಯನ್ನು ಹಿಡಿಯುತ್ತಾನೆ ಎಂದು ತಿಳಿಸುತ್ತಾನೆ, ಅವಳು ಹೊಲವನ್ನು ಉಳುಮೆ ಮಾಡುವಾಗ ಭೂಮಿಯಿಂದ ಹುಟ್ಟಿದಳು. ರಾಮನು ನಂತರ ಬಿಲ್ಲನ್ನು ಕಟ್ಟಲು ಗೆಲ್ಲುತ್ತಾನೆ. ರಾಮನು ನಂತರ ಸೀತೆಯನ್ನು ಮದುವೆಯಾಗುತ್ತಾನೆ, ಅವನ ಉಳಿದ ಸಹೋದರರು ಸೀತೆಯ ಸಹೋದರಿ ಮತ್ತು ಸೋದರ ಸಂಬಂಧಿಗಳನ್ನು ಮದುವೆಯಾಗುತ್ತಾರೆ. ಮಿಥಿಲಾದಿಂದ ಅಯೋಧ್ಯೆಗೆ ಹಿಂದಿರುಗುವ ಮಾರ್ಗದಲ್ಲಿ, ಮೆರವಣಿಗೆಯು ಜಮದಗ್ನ್ಯರಾಮನನ್ನು, ಅಂದರೆ ಪರಶುರಾಮ, ಎದುರಿಸುತ್ತಾನೆ. ಅವನು ಮತ್ತೊಂದು ಬಿಲ್ಲು ಎತ್ತುವಂತೆ ಇಲ್ಲವೇ ಯುದ್ಧದಲ್ಲಿ ತೊಡಗುವಂತೆ ರಾಮನಿಗೆ ಸವಾಲು ಹಾಕುತ್ತಾನೆ. ದಾಶರಥಿರಾಮ ಧನುಸ್ಸನ್ನು ಎತ್ತಿ ವಶಪಡಿಸಿಕೊಳ್ಳುತ್ತಾನೆ ಮತ್ತು ಅವನನ್ನು ಕೊಲ್ಲುವುದಿಲ್ಲ ಎಂದು ಹೇಳುತ್ತಾನೆ. ಈಗ ವಿನೀತನಾದ ಜಮದಗ್ನ್ಯರಾಮನು ಹಿಮ್ಮೆಟ್ಟುತ್ತಾನೆ. ಗುಂಪು ಅಯೋಧ್ಯೆಗೆ ಹಿಂದಿರುಗಿದಾಗ ಮತ್ತು ಒಂದು ಸುಂದರ ವೈವಾಹಿಕ ಜೀವನಕ್ಕೆ ದೃಶ್ಯವನ್ನು ಹೊಂದಿಸಿದಾಗ ಪುಸ್ತಕವು ಕೊನೆಗೊಳ್ಳುತ್ತದೆ. ಧನ್ಯವಾದಗಳು. ಜಯ ರಾಮ, ಜಯ ಜಯ ಸೀತಾರಾಮ, ಜಯ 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 ಜಾನಕಿರಾಮ.